Hello hi guys, good morning. ಬೆಳಗ್ಗೆನೇ ಎದ್ದಿದ್ದೀನಿ, ಬೇಗನೆ ಆರು ಗಂಟೆ ಆಗಿದೆ. ಇವಾಗ ನಾನು ಪೂಜೆ ಮಾಡೋಕ್ಕೆ ಅಂತ ಹೂ ತೊಗೊಬರೋಕೆ ಹೋಗ್ತಿದ್ದೀನಿ. ಫ್ರೆಶ್ ಎಲ್ಲ ಆಗಿತ್ತು. ಇವಾಗ ಪೂಜೆ ಒಂದು ಮಾಡಬೇಕು. ಪೂಜೆ ಮಾಡಿಬಿಟ್ಟು ಟೆಂಪಲ್ಗೆ ರೆಡಿಯಾಗಿ ಹೋಗಬೇಕು. ಪೂಜೆ ಎಲ್ಲ ಮುಗೀತಿದ್ದಂಗೆ ನಮ್ಮ ಅಣ್ಣ ಬಂದರು, ಬಾ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಬರೋಣ ಅಂತ. ಹಾಗೆ ದೇವಸ್ಥಾನದ ಹತ್ರ ಹೋಗೋಕ್ಕಿಂತ ಮುಂಚೆ ಕೋಳಿ ತೊಗೊಬೇಕಿತ್ತು. ಕೋಳಿ ತೊಗೊಳಕ್ಕೆ ನಾನು ನಮ್ಮ ಅಣ್ಣ ಹೋಗಿ ಅಲ್ಲಿಂದ ಕೋಳಿ ತೊಗೊಂಡು ಟೆಂಪಲ್ ಹತ್ರ ಹೋಗ್ತಿದ್ವಿ. ಟೆಂಪಲಲ್ಲಿ ಹೋಗಿ ಪೂಜೆ ಎಲ್ಲ ಮಾಡಬೇಕು. ಇವಾಗ ಪೂಜೆ ಎಲ್ಲ ಮುಗಿಸೋಣ ಬನ್ನಿ. ಇಲ್ಲೇ ನೋಡಿ ಎಂಟ್ರೆನ್ಸಲ್ಲೇ welcome ಮಾಡೋಕೆ ನಮ್ಮ ಅಕ್ಕ ನಿಂತಿದ್ದಾರೆ. ಹಾಗೆ ಒಳಗಡೆ ಹೋಗಿ ಫಸ್ಟ್ ಪೂಜೆ ಮುಗಿಸ್ಕೊಳ್ಳೋಣ ಬನ್ನಿ. ಪೂಜೆ ಮುಗಿಸ್ಕೊಂಡು ಮತ್ತೆ ಸಿಗ್ತೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಯಾಕಂದರೆ ತಿಂಡಿ ಇನ್ನೂ ರೆಡಿ ಆಗಿರಲಿಲ್ಲ, ತಿಂಡಿಗೆ ವೇಟ್ ಮಾಡ್ತಿದ್ವಿ. ತಿಂಡಿನೂ ರೆಡಿ ಆಯಿತು. ಅಷ್ಟರಲ್ಲಿ ತಿಂಡಿ ತಿನ್ಕೊಂಡು ಸ್ವಲ್ಪ ಎಲ್ಲರೂ ಸೇರಿಕೊಂಡು ಅಡುಗೆಗೆ ಸ್ವಲ್ಪ ರೆಡಿ ಮಾಡಿಕೊಡಿ ಅಂತ ಹೇಳಿದ್ರು. ಹಾಗೆ ಅಡುಗೆಗೆಲ್ಲ ರೆಡಿ ಮಾಡಿಕೊಟ್ಬಿಟ್ಟು ನಾನು ರೆಡಿ ಆಗಕ್ಕೆ ಹೊರಟೆ. ಗೈಸ್, ತಿಂಡಿ ಎಲ್ಲ ತಿಂದ್ಕೊಂಡು ನಾವಿನ್ನೂ ರೆಡಿ ಆಗಿರಲಿಲ್ಲ. ಹಾಗೆ ಟೆಂಪಲಲ್ಲಿ ಪೂಜೆ ಮಾಡ್ಕೊಂಡು ಹೋಗೋಣ ಮತ್ತೆ ರೆಡಿ ಆಗೋಣ ಅಂತ ಬಂದಿದ್ವಿ. ಹೋಗಿ ಮನೆಗೆ ಹೋಗಿ ರೆಡಿ ಆಗಬೇಕು. ರೆಡಿ ಆದಮೇಲೆ ಸಿಗ್ತೀನಿ ಹೇಗೆ ರೆಡಿ ಆದೆ ಅಂತ.
ಹಲೋ ಹಾಯ್ ಗೈಸ್, ಇವತ್ತು ಬೆಳಗ್ಗೆನೇ ರೆಡಿಯಾಗಿ ಟೆಂಪಲ್ ಹೋಗ್ತಿದ್ದೀನಿ. ಯಾಕಂದರೆ ನಮ್ಮ ಊರಲ್ಲಿ ಪೂಜೆ ಇದೆ. ಬೆಳಗ್ಗೆನೇ ಹೋಗಿ ಬಂದಾಯಿತು ಒಂದು ರೌಂಡು, ರೆಡಿ ಏನೂ ಆಗಿರಲಿಲ್ಲ. ಇವಾಗ ರೆಡಿಯಾಗಿ ಮತ್ತೆ ವಾಪಸ್ ಹೋಗ್ತಾ ಇದ್ದೀನಿ. ನಮ್ಮ ಅಮ್ಮವರೆಲ್ಲ ಹೋಗಿದ್ದೆ, ಇವಾಗ ನಾನು ಹೋಗ್ಬೇಕು. ಈ ಥರ ರೆಡಿಯಾಗಿದ್ದೀನಿ.
ರೆಡಿ ಎಲ್ಲ ಆಗಾಯಿತು. ನಾನು ರೆಡಿ ಆಗಿ ಇವಾಗ ದೊಡ್ಡಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮಮ್ಮ ನನ್ನ ಬಿಟ್ಬಿಟ್ಟು ಹೋಗಿದ್ದಾರೆ, ಅಕ್ಕ ನಮ್ಮಮ್ಮೆಲ್ಲ. ನಾನು ಬಂದು ರೆಡಿ ಆಗಿದ್ದು ಲೇಟಲ್ಲ, ಅವ್ರು ಬೇಗನೆ ಹೋದರು. ಇವಾಗ ನಾನು, ದೊಡ್ಡಮ್ಮ, ಅಕ್ಕ ಮತ್ತು ನಮ್ಮ ಪುಟ್ಟ ನಾಯಿ ಮರಿ ಹೋಗ್ತಾ ಇದ್ದೀವಿ. ಯಾಕಂದರೆ ನಾಯಿ ಮರಿನ ಅಲ್ಲೇ ಬಿಟ್ಟು ಹೋಗೋಕ್ಕಾಗಲ್ಲ, ನಾವು ಬರೋದು ಲೇಟ್ ಆಗ್ಬೋದು ಮೇ ಬಿ ಅಂತ ಹೊರಡ್ತಾ ಇದ್ದೀವಿ. ಬನ್ನಿ ಇವಾಗ ಟೆಂಪಲ್ ಹತ್ರ ಹೋಗೋಣ. ಕಾವ್ಯಕ್ಕ ಬತ್ತೈತೆ, ಬರಲಿ ತಾಳಿ ಇಸ್ಕೊಂಡೋಗಿ.
ಇವತ್ತೇ ಶರಣ ಪಕ್ಕ ನೀವು ಇವತ್ತೇ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹಾಕೊಂಡಿದ್ರೆ ಯಾವಾಗ ನೋಡೋದೊಂದು ರೆಡ್ ಜಾಕೆಟು.
ಎಲ್ಲ ಒಂದು ಸೆಲ್ಫಿ ತಗೊಳ್ಳಿ, ಎಲ್ಲ ಒಂದು ಫೋಟೋ ತಗೊಳ್ಳಿ. ನೀನು ಹೋಗ ಅಪ್ಪ.
ಎಲ್ಲ ಬೇಗ ಬೇಗನೆ ರೆಡಿ ಆದ್ವಿ. ಇವಾಗ ನಾವು ಫೋಟೋಸ್ ತೊಗೋಬೇಕು, ಅದಕ್ಕೆ ನಮ್ಮ ಅಣ್ಣನ ಇಟ್ಕೊಂಡಿದ್ದೀವಿ, ಶಾರಿ ಅಣ್ಣನ. ಬನ್ನಿ ಇವಾಗ ಎಲ್ಲರೂ ಫೋಟೋಸ್ ತೊಗೊಂಡೋಣ. ಎಲ್ಲರೂ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ. ಇವಾಗ ಗ್ರೂಪ್ ಫೋಟೋಸು, ಸಿಂಗಲ್ ಫೋಟೋಸ್ ಎಲ್ಲ ತೆಗೆಸ್ಕೊಬೇಕು. ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಆದಮೇಲೆ ನಾನು ನಿಮಗೆ ಸಿಗ್ತೀನಿ.
ಗೈಸ್, ಫೋಟೋ ತೆಗೆಸ್ಕೊಂಡು ಯಾರು
ಗ್ರೂಪ್ಗೆ ಹಾಕ್ಬಿಡು ಎಲ್ಲ.
ಗೈಸ್, ಫೈನಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡಾಯಿತು. ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಎಲ್ಲರಿಗೂ ಸುಸ್ತಾಗಿತ್ತು. ಕುತ್ಕೊಂಡು ಎಲ್ಲರೂ ಮಾತಾಡ್ತಿದ್ದಾರೆ. ಅಲ್ಲಿ ಸ್ವಲ್ಪ ಜನ, ಇಲ್ಲಿ ಸ್ವಲ್ಪ ಜನ, ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದಾರೆ. ನಾನು ಕುತ್ಕೊಂಡು ಅವ್ರ ಜೊತೆನೇ ಮಾತಾಡಿಕೊಂಡು ಎಂಜಾಯ್ ಮಾಡೋಣ ಬನ್ನಿ.
ಎದ್ದೋಗಿ ಅಂತ ಅವಮಾನ ಮತ್ತೆ ಕರೆದ್ರು ಹೋಗ್ಬೇಡಿ.
ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಜನ ತಿಂದಿದ್ರೆ ಒಂದ್ ಮಾತು ನಂಗೆ ಕೊಟ್ಟಿಲ್ಲ.
ಏನ
ಸೌತೆಕಾಯಿ.
ಸೌತೆಕಾಯಿಗಳ ಸೌತೆಕಾಯಿಗಳ ಎಲ್ಲಾದ್ರೂ ನೀವೇ ಸಿಗ್ತಿರಲ್ಲ ಶಾರಿ ಅಣ್ಣ.
ಏನೋ ಕೆಲಸ ಮಾಡ್ತಿದ್ದೆ ಅಂತ ತೋರಿಸ್ಕೊಳ್ಕೊಂಡ್ ಬಂದಿದ್ವಿ.
ಬನ್ನಿ ಅಕ್ಕ.
ನಾವು ಪ್ರತಿ ವರ್ಷ ನಮ್ಮ ಅಪ್ಪ ಅಮ್ಮ ನೆಲೆಸಿದ್ದು, ಮರಿಯಪ್ಪ ಮತ್ತು ಜವರಮ್ಮವ್ರು ನೆಲೆಸಿದ್ದು, ನಮ್ಮ ಮಕ್ಕಳುಗಳು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಈ ತಾಯಿ ಕೃಪೆ ಬಂದರೆ ಎಲ್ಲರಿಗೂ ಆ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ಕೊತಾ ನಾವು ಈ ಎಡೆಯನ್ನು ಇದು ಮಾಡ್ತಾ ಇದ್ದೀವಿ. ತಾವು ಭಕ್ತಾದಿಗಳು ಎಲ್ಲ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿ. ಏನೇ ತಪ್ಪು ಗಿಪ್ಪು ಇದ್ದರು, ಯಾರೇ ತಪ್ಪು ಗಿಪ್ಪಿದ್ರು ತಾಯಿಯ ಕೃಪೆ ಮಾಡಿ ನಮ್ಮನ್ನು ಕ್ಷಮಿಸಿ ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದೀವಿ.
ಒಂದು ನಿಮಿಷ. ಇಲ್ಲ ರವಿನಕ್ಕ, ನೀವು ಹಿಂಗೆ ಕೊಟ್ರೆ ನಾಳೆ ಆಯ್ತದೆ ಹಾಕೋದು.
ಅಮ್ಮನ್ ಜೂಮ್ ಮಾಡಿ ತೋರ್ಸು.
ಅಲ್ಲ, ಅದೇ ತರ ಕಾಣಿಸ್ತಿರೋದು.
ಎಲ್ಲ ಅಬ್ಸರ್ವ್ ಮಾಡ್ಬಿಟ್ಟವ್ರು ಗುರು.
ಗೋಬಿ ನಮ್ಮನೆ ಐತೆ.
ನಾನು ಮಟನ್ ನಾಲ್ಕು ಪೀಸ್ ಹಾಕೊಂಡೆ, ವೈಟ್ ರೈಸ್ ಇಟ್ಕೊಂಡೆ ಅಷ್ಟೇ.
ಹಾಂ ಹಾಂ, ತಗೊಂಡೋಗ್ಲಿ ಅವರು. ಎರಡು ನಮ್ಮ ಕೈ ಬರ್ತಾವ್ರೆ.
ಮೂರ್ ಜನ ಕರೆ ಹುಡ್ಗಿರೆಲ್ಲ ಎಲ್ಲಿ ಕೂತವ್ರೆ, ಹುಡುಗರೆಲ್ಲ ಬಾಬಾ ನೀರು ಹಿಡ್ತವ್ರೆ.
ಮಾಡಿ ಮಾಡಿ ಮಾಡಿ. ಹಣ್ಣು ಗಿಣ್ಣು ಎಲ್ಲ ಖಾಲಿ ಮಾಡಬೇಕು. ಹ್ಮ್.
ಪೂಜೆ ಎಲ್ಲ ಮುಗೀತು ಫೈನಲ್ಲಿ. ಎಲ್ಲರೂ ಇವಾಗ ಕೆಲಸ ಸ್ಟಾರ್ಟ್ ಮಾಡ್ಕೊತಾ ಇದ್ದಾರೆ. ಎಲ್ಲ ಕ್ಲೀನ್ ಮಾಡೋದಿದೆಯಲ್ಲ, ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದಾರೆ. ನಾಳೆ ನಮ್ಮ ಅಕ್ಕಂದು ಮತ್ತು ವೇದುದು ಬರ್ಡೇ ಇದೆ, ಅಕ್ಕನ ಮಗಂದು. ಹಾಗೆ ನಾನು ಮತ್ತು ನಮ್ಮಣ್ಣ ಕೇಕ್ ತೊಗೊಬರೋಣ ಅಂತ ಹೋಗ್ತಾಯಿದ್ವಿ. ಕೇಕ್ ತೊಗೊಬರೋಕೆ ಹೋದಾಗ ನಮ್ಮ ಅಕ್ಕವರೆಲ್ಲ ವೀಡಿಯೋ ಮಾಡ್ಕೊಂಡಿದ್ರು. ನೋಡಿ ಎಷ್ಟು ಹೆಲ್ಪ್ ಮಾಡ್ತಾರೆ ನನ್ನ ವ್ಲಾಗ್ಗೆ ಅಂತ. ಅವರು ತರಕಾರಿ ಮತ್ತು ನೈಟ್ ಅಡುಗೆಗೆ ಮತ್ತು ಫ್ರೂಟ್ಸ್ ಎಲ್ಲ ಕಟ್ ಮಾಡ್ತಾಯಿದ್ರು.
ಎಲ್ಲ ಕಟ್ ಮಾಡಿರೋ ವಿಡಿಯೋನೂ ಮಾಡ್ಕೊಂಡಿದ್ದಾರೆ. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Next next video part two ಅಲ್ಲಿ ಬರುತ್ತೆ. ನೈಟ್ ಏನಾಗುತ್ತೆ, ಹೆಂಗೆ ಎಂಜಾಯ್ ಮಾಡ್ತೀವಂತ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.